ಇಡಿ ಇಕ್ಕಳದಲ್ಲಿ ಸಿಲುಕಿರುವ ಮಾಜಿ ಸಂಸದ ಡಿಕೆ ಸುರೇಶ್. ಡಿಕೆ ಸುರೇಶ್ಗೆ ನಕಲಿ ತಂಗಿ ಐಶ್ವರ್ಯ ಗೌಡ ಸಂಕಷ್ಟ ಶುರು. ಐಶ್ವರ್ಯ ಗೌಡ ಕೋಟಿ ಕೋಟಿ ವಂಚನೆ ಕೇಸಲ್ಲಿ ಇಡಿ ವಿಚಾರಣೆ. ಇಡಿ ಕಚೇರಿಗೆ ಆಗಮಿಸಿದ ಮಾಜಿ ಸಂಸದ ಡಿಕೆ ಸುರೇಶ್. ಬೆಂಗಳೂರಿನ ಶಾಂತಿನಗರದಲ್ಲಿರುವ ಇಡಿ ಕಚೇರಿಗೆ ಆಗಮನ. ಐಶ್ವರ್ಯ ಗೌಡ ವಂಚನೆ ಪ್ರಕರಣ ಸಂಬಂಧ ಇಡಿ ವಿಚಾರಣೆ. ದಾಖಲೆಗಳ ಸಮೇತ ಇಡಿ ಕಚೇರಿಗೆ ಆಗಮಿಸಿದ DK Suresh. ED deputy director ಮುಂದೆ ಡಿಕೆ ಸುರೇಶ್ ವಿಚಾರಣೆಗೆ ಹಾಜರು. ಡಿಕೆ ಸುರೇಶ್ ತಂಗಿ ಎಂದು ವಂಚನೆ ಮಾಡಿರುವ ಐಶ್ವರ್ಯ ಗೌಡ ಹಲವು ಮಂದಿಗೆ ವಿವಿಧ ಆಮಿಷವನ್ನ ಒಡ್ಡಿ ಕೋಟಿ ಕೋಟಿ ವಂಚನೆ. ಐಶ್ವರ್ಯ ಗೌಡ ಜೊತೆ ಸಂಪರ್ಕಕ್ಕೆ ಹೊಂದಿದ್ದವರಿಗೆ ಇಡಿ ವಿಚಾರಣೆ. ಪಿಎಂಎಲ್ಎ ಆಕ್ಟ್ ಅಡಿಯಲ್ಲಿ ತನಿಖೆ ನಡೆಸುತ್ತಿರುವಂತಹ ಇಡಿ ಅಧಿಕಾರಿಗಳು ಇಡಿ ವಿಚಾರಣೆಗೆ ಹಾಜರಾಗಿ ಮಾಹಿತಿಯನ್ನ ನೀಡುತ್ತಿರುವ ಡಿಕೆ ಸುರೇಶ್. ಡಿಕೆ ಸುರೇಶ್ಗೆ ಉರುಳಾಗುತ್ತಾ ಗೋಲ್ಡ್ ವಂಚಕಿ ಐಶ್ವರ್ಯ ಕೇಸು. ನೋಡಿದ್ರ ಡಿಕೆ ಸುರೇಶ್ ರಾಜಕೀಯ ಕ್ಷೇತ್ರದಲ್ಲಿ ಅಣ್ಣ ತಮ್ಮನ ಹವಾ ಸಿಕ್ಕಾಪಟ್ಟೆ ಜೋರಾಗಿತ್ತು, ಕ್ರೇಜ್ ಜೋರಾಗಿತ್ತು. ಇತ್ತೀಚೆಗಂತೂ ಡಿಕೆ ಸುರೇಶ್ ಅವರು ಬಮೂಲ್ ಅಧ್ಯಕ್ಷರಾದ್ರು. ಅದಾದ ಮೇಲೂ ಸಹ ರಾಜಕೀಯದಲ್ಲಿ ಅವ್ರದೇ ಆದಂತಹ ನೇಮ್ ಫೇಮ್ ಇತ್ತು. ಆದ್ರೆ ಇವರಿಗೆ ಐಶ್ವರ್ಯ ಗೌಡ ಏನು, ಐಶ್ವರ್ಯ ಗೌಡ ಅವರು ಹೇಳ್ಕೊಂಡು ತಿರುಗ್ತಾ ಇರೋ ನಮ್ಮಣ್ಣ ಡಿಕೆ ಸುರೇಶ್ ಅವರು, ಡಿಕೆ ಸುರೇಶ್ ಅವರ ತಂಗಿ ನಾನು ಅಂತ ಹೇಳ್ಬಿಟ್ಟು ಹೇಳ್ಕೊಂಡು ಕೋಟಿ ಕೋಟಿ ವಂಚನೆಯನ್ನ ಮಾಡಿದ್ರು ಐಶ್ವರ್ಯ ಗೌಡ. ಈಗ ಐಶ್ವರ್ಯ ಗೌಡ ಕೇಸಲ್ಲಿ, ಐಶ್ವರ್ಯ ಗೌಡ ಕೋಟಿ ಕೋಟಿ ವಂಚನೆಯ ಕೇಸಲ್ಲಿ ಇಡಿ ವಿಚಾರಣೆಗೆ ಮಾಜಿ ಸಂಸದ ಡಿಕೆ ಸುರೇಶ್ ಅವ್ರನ್ನ ಕರೆದಿದ್ದಾರೆ. ನೋಡ್ತಾ ಇರ್ಬೋದು, ನೀವು ಗಮನಿಸ್ತಾ ಇರ್ಬೋದು ವಿಜುವಲ್ಸ್ ಅಲ್ಲಿ. ಇದು ಶಾಂತಿನಗರದ ಇಡಿ ಕಚೇರಿ. ಈ ಇಡಿ ಕಚೇರಿಗೆ ಇವತ್ತು ಡಿಕೆ ಸುರೇಶ್ ಅವ್ರನ್ನ ಬರಕ್ಕೆ ಹೇಳಿದ್ರು. ಸೊ ಹಾಗಾಗಿ ಡಿಕೆ ಸುರೇಶ್ ಅವರು ಶಾಂತಿನಗರದಲ್ಲಿರುವಂತಹ ಇಡಿ ಕಚೇರಿಗೆ ಭೇಟಿ ಕೊಟ್ಟಿರುವಂತಹ ಸಂದರ್ಭ. ಸೊ ಇಡಿ ಕಚೇರಿ ಒಳಗೆ ಹೋಗ್ತಾ ಇದ್ದಾರೆ. ಸೊ ಇಡಿ ಕಚೇರಿಯಲ್ಲಿ ಇಡಿ ಅಧಿಕಾರಿಗಳು ಒಂದಷ್ಟು ಫೈಲ್ಗಳನ್ನ ಇಟ್ಟು, ದಾಖಲೆಗಳನ್ನ ಇಟ್ಟು ಒಂದಷ್ಟು ಮಾಹಿತಿಯನ್ನ ಕೇಳ್ತಾ ಇದ್ದಾರೆ. ನಿಮ್ಗೆ ಐಶ್ವರ್ಯ ಗೌಡ ಹೇಗ್ ಗೊತ್ತು, ಯಾವ ತರ ಗೊತ್ತು, ಏನು ನಿಮ್ ತಂಗಿ ಅಂತ ಹೇಳ್ಕೊಂಡು ಸಾಕಷ್ಟು ಜನಕ್ಕೆ ವಂಚನೆಯನ್ನ ಮಾಡಿದ್ದಾರೆ, ಹೌದಾ, ಏನು ನಿಮ್ಗೆ ಏನಾದ್ರೂ ಗೊತ್ತಾ ಈ ತರ ವಂಚನೆ ಕೇಸು, ಈ ತರ ಎಲ್ಲ ಒಂದಷ್ಟು ಕ್ವಶನ್ ಅನ್ನ ಮುಂದಿಡುವಂತಹ ಸಾಧ್ಯತೆ ಇದೆ. ಸೊ ಇಡಿ ಅಧಿಕಾರಿಗಳು ಈಗ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಸೊ ಇಡಿ ಕಚೇರಿಗೆ ಇಡಿ ವಿಚಾರಣೆಗೆ ಬಂದಿರುವಂತಹ ಸಂದರ್ಭದ ನಾವು ವಿಜುವಲ್ಸ್ ನ ತೋರಿಸ್ತಾ ಇದ್ದೀವಿ. ಡಿಕೆ ಸುರೇಶ್ ಅವರು ಹಾಜರಾಗಿರುವಂತಹದ್ದು ಸಂದರ್ಭ ಇದು. ಏನು ಸೊ ಈ ಒಂದು ಕೇಸಲ್ಲಿ ಇಡಿ ಡೆಪ್ಯೂಟಿ ಡೈರೆಕ್ಟರ್ ಮುಂದೆ ಡಿಕೆ ಸುರೇಶ್ ಅವರು ವಿಚಾರಣೆಗೆ ಹಾಜರಾಗಿದ್ದಾರೆ. ಸೊ ಡಿಕೆ ಸುರೇಶ್ ಅವರ ತಂಗಿ ಅಂತ ಹೇಳಿ ಐಶ್ವರ್ಯ ಗೌಡ ಅವರು ಸಾಕಷ್ಟು ಜನಕ್ಕೆ ವಂಚನೆಯನ್ನ ಮಾಡಿದ್ರು, ಸಾಕಷ್ಟು ಜನಕ್ಕೆ ಆಮಿಷವನ್ನ ಒಡ್ಡಿ ಕೋಟಿ ಕೋಟಿ ವಂಚಿಸಿದ್ರು. ಐಶ್ವರ್ಯ ಗೌಡ ಜೊತೆ ಸಂಪರ್ಕಕ್ಕೆ ಹೊಂದಿದವರಿಗೆ ಇಡಿ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಯಾವುದೋ ಒಂದು ಸ್ಟೇಜ್ ಪ್ರೋಗ್ರಾಮ್ ಅಲ್ಲಿ ಸ್ಟೇಜ್ ಅನ್ನ ಶೇರ್ ಮಾಡಿದ್ರು ಡಿಕೆ ಸುರೇಶ್ ಅವರು ಹಾಗೆ ಐಶ್ವರ್ಯ ಗೌಡ ಅವರು. ಸೊ ಅದಾದ್ಮೇಲೆ ನಾನು ಡಿ.ಕೆ ಸುರೇಶ್ ಅವರ ತಂಗಿ ಅಂತ ಹೇಳ್ಕೊಂಡು ಸಾಕಷ್ಟು ಜನಕ್ಕೆ ವಂಚನೆಯನ್ನ ಮಾಡಿದ್ರು. ಈ ಸಂಬಂಧ ಈ ಪ್ರಕರಣದಲ್ಲಿ ಡಿ.ಕೆ ಸುರೇಶ್ ಅವರ ಹೆಸರು ಕೇಳಿ ಬಂದಿರೋದ್ರಿಂದ ಈಗ ಇಡಿ ವಿಚಾರಣೆ ನಡೀತಾ ಇದೆ ಡಿ.ಕೆ ಸುರೇಶ್ ಅವರಿಗೆ. ಸೊ ಇದು ವಿಚಾರಣೆ ಅಥವಾ ಇಡಿ ಕೇಸ್ ಅಂದ್ರೆ ಐಶ್ವರ್ಯ ಗೌಡ ಕೇಸ್ ಏನಾದ್ರೂ ಡಿ.ಕೆ ಸುರೇಶ್ ಅವರಿಗೆ ಉರುಳಾಗುತ್ತಾ ಕಾದ್ ನೋಡ್ಬೇಕಾಗಿದೆ.